ಅಣ್ಣನೊಂದಿಗೆ ಮನೆಗೆ ತಲುಪಿದ ಗಂಡನ ವರ್ತನೆಯಲ್ಲಿ ಬದಲಾವಣೆ ಕಂಡಿತು ಸಾರಿಕಾಗೆ. ಎಲ್ಲೋ ಏನೋ ಎಡವಟ್ಟು ಆಗಿದೆ ಅನಿಸಿತು. ಸಾರಿಕಾ ಆದಿತ್ಯನಿಗೆ ಏನಾದರೂ ಹೇಳಿದರೆ ಆರೈಕೆಯ ಉತ್ತರ ಕೊಟ್ಟು ಒಂದೇ ಮಾತಿನಲ್ಲಿ ಮುಗಿಸುತ್ತಿದ್ದ. ಮೊದಲೆಲ್ಲ ಸಾರಿಕಾ ಎಂದರೆ ವಿಶೇಷ ಅಭಿಮಾನ ಇತ್ತು. ಅವಳ ನಡೆನುಡಿ, ಆಚಾರ ವಿಚಾರ ಎಲ್ಲವೂ ಹಿಡಿಸಿತ್ತು. ಅವಳೆಂದರೆ ಹೆಮ್ಮೆ ಇತ್ತು ಅವನಿಗೆ. ಹಾಗಾಗಿ ಅವಳ ಜೊತೆ ಮಾತನಾಡಲು ಆತರೆಯುತ್ತಿದ್ದ. ಅವಳ ಒಂದು ಮಾತಿಗೆ ಹತ್ತಾರು ಮಾತನಾಡುತ್ತಿದ್ದ. ಆದರೆ ಈಗ ಎಲ್ಲವೂ ಅಯೋಮಯ. ರಾಕೇಶ್ ಹೇಳಿದ ಮಾತಿನಲ್ಲಿ ಕೆಲವು ವಯಸ್ಸಿನಲ್ಲಿ ಮಾಡುವ ಸಹಜ ತಪ್ಪುಗಳು ಎನಿಸಿದರೂ ಇನ್ನು ಕೆಲವು ಅವಳ ಮೇಲೆ ಅಸಹ್ಯ ಹುಟ್ಟಿಸಿತು. ಅಷ್ಟು ವರ್ಷಗಳಿಂದ ಸಾಕಿ ಬೆಳೆಸಿದ ತಂದೆ ತಾಯಿಯರ ಮನಸ್ಸಿನಲ್ಲಿ ಅವಳ ಮೇಲೆ ಅನುಮಾನ ಹುಟ್ಟಿಸಿದವನಿಗೆ ಈ ನಡುವೆ ಒಬ್ಬರನ್ನೊಬ್ಬರು ಅರ್ಥೈಸಿಕೊಳ್ಳುತ್ತಿದ್ದ ಗಂಡ ಹೆಂಡತಿಯರ ನಡುವೆ ತಂದಿಡುವುದು ಕಷ್ಟವೇ. ಹಬ್ಬ ಮುಗಿಸಿ ತವರು ಮನೆಯಿಂದ ಹೊರಡಲು ಅನುವಾದರು. ಆದಿತ್ಯ ಹಾಗೂ ಸಾರಿಕಾ ಹಿರಿಯ ದಂಪತಿಗಳ ಆಶೀರ್ವಾದ ಪಡೆದುಕೊಂಡು ಹೊರಟು ನಿಂತರು. ರಾಕೇಶ್ ಭಾವನ ಹೆಗಲ ಮೇಲೆ ಕೈಹಾಕಿ, ಭಾವ ಮತ್ತೆ ಮತ್ತೆ ಬರುತ್ತೀರಿ ಎಂದು ಸಾರಿಕಾ ಕಡೆ ತನ್ನ ವಿಜಯದ ನಗು ಬೀರಿದ. ತನ್ನ ಜೀವನದಲ್ಲಿ ಮತ್ತೊಂದು ಬಿರುಗಾಳಿ ಬೀಸುವ ಎಲ್ಲ ಸೂಚನೆಯು ಕಾಣಿಸಿತು ಅವಳಿಗೆ. ಅವಳ ಎಣಿಕೆಯಂತೆ ಆದಿತ್ಯ ಬದಲಾಗಿದ್ದ. ರಾಕೇಶ್ ಆಗಾಗ ಫೋನ್ ಮಾಡಿ ಇನ್ನಷ್ಟು ತಲೆ ಕೆಡಿಸುತ್ತಿದ್ದ. ಸಾರಿಕಾ ಮತ್ತೆ ತನ್ನ ಹಳೆಯ ಮೌನದ ಮೊರೆ ಹೊಕ್ಕಳು. ಆದಿತ್ಯನ ಮನಸ್ಸಲ್ಲಿ ಸಾರಿಕಾಳ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳೇ ಹೆಚ್ಚಾದವು. ತನ್ನ ಸ್ವಂತ ಅಣ್ಣನಿಗೆ ಇಂಥ ಸ್ಥಿತಿ ತಂದು ಈಗ ಏನು ಅರಿಯದವಳ ಹಾಗೆ ನಟಿಸುತ್ತಿದ್ದಾಳಲ್ಲ, ಒಬ್ಬ ಹೆಣ್ಣಿಗೆ ಇಷ್ಟೊಂದು ವಿಕೃತ ಮನಸ್ಸಿರಲು ಸಾಧ್ಯವೇ ಎಂದು ಪ್ರಶ್ನಿಸಿಕೊಂಡ ಆದಿತ್ಯ. ಇವಳಿಗೆ ಎಲ್ಲರೂ ತನ್ನ ನಾಟಕಕ್ಕೆ ಮಣಿದು ಇವಳು ಹೇಳಿದಂತೆ ಕುಣಿಯುತ್ತಾರೆ ಎಂಬ ಅಹಂಕಾರ. ಇದರಿಂದಲೇ ತನ್ನ ತಂದೆ ತಾಯಿಯ ಕಣ್ಣಿಗೆ ಮಣ್ಣೆರಚಿ ತಂದೆ ತಾಯಿಯಿಂದ ಮಗನನ್ನು ದೂರ ಮಾಡಿದ್ದಾಳೆ. ಇನ್ನು ನನ್ನ ಅಪ್ಪ ಅಮ್ಮಂಗೆ ಇವಳೆಂದರೆ ಮಗಳು. ಇಷ್ಟು ಕಡಿಮೆ ಸಮಯದಲ್ಲಿ ಅದು ಹೇಗೆ ಎಲ್ಲರನ್ನೂ ತನ್ನ ಬುಟ್ಟಿಯಲ್ಲಿ ಬೀಳಿಸಿಕೊಂಡಿದ್ದಾಳೆ. ಇವಳ ಈ ಅಸಡ್ಡೆಯನ್ನು ಆದಷ್ಟು ಬೇಗ ಮುರಿಯುತ್ತೇನೆ. ಎಲ್ಲರೂ ನನ್ನ ಜೊತೆಗಿದ್ದಾರೆ ಎಂಬ ಗತ್ತಿನಿಂದಲೇ ಇಷ್ಟೆಲ್ಲ ಮಾಡುತ್ತಿದ್ದೀಯಾ ಅಲ್ಲವ? ಒಂದೆರಡು ದಿನ ಸಲ್ಲದ ವಿಚಾರಕ್ಕೆ ಜಗಳ ಮಾಡಿ ಡೈವರ್ಸ್ ಕೊಡುತ್ತೇನೆ ಎಂದು ಹೆದರಿಸಬೇಕು. ನಾನು ಅವಳ ಬೆಂಬಲಿಗೆ ಇಲ್ಲ ಎಂದು ತಿಳಿದಾಗ ಕುಗ್ಗಿ ತನ್ನ ತಂದೆ ತಾಯಿಯ ಮೊರೆ ಹೋಗುತ್ತಾಳೆ. ಆಗ ಅವರ ಮುಂದೆನೇ ಅವಳು ರಾಕೇಶ್ ಭಾವನಿಗೆ ಮಾಡಿರೋ ಮೋಸವನ್ನು ಅವಳ ಬಾಯಿಯಿಂದಲೇ ಹೇಳಿಸಿ ಭಾವನಿಗೆ ಅವರ ತಂದೆ ತಾಯಿಯ ಪ್ರೀತಿ ಸಿಗುವ ಹಾಗೆ ಮಾಡುತ್ತೇನೆ. ನಾನು ಅವಳಿಗೆ ಡೈವರ್ಸ್ ಕೊಡುತ್ತೇನೆ ಎಂದು ಮೊದಲೇ ಭಯದಲ್ಲಿ ಕುಗ್ಗಿರುತ್ತಾಳೆ. ಎಲ್ಲರೂ ಛೀಮಾರಿಯಾಗಿ ಯಾರೂ ತನಗೆ ಸಹಾಯ ಮಾಡುವುದಿಲ್ಲ ಎನ್ನುವುದು ಗೊತ್ತಾದಾಗ ಅಹಂಕಾರ ತನ್ನಿಂದ ತಾನೇ ಕರಗಿ ಹೋಗುತ್ತದೆ ಎಂದು ಅವಶ್ಯಕತೆಯು ಮೀರಿ ಯೋಜನೆ ಹಾಕಿದ. ತನ್ನ ಯೋಜನೆಗೆ ತಾನೇ ಸಿಲುಕಿಕೊಂಡು ಒದ್ದಾಡಬೇಕಾಗುತ್ತದೆ ಎಂಬ ಸುಳಿವು ಅವನಿಗಾದರೂ ಹೇಗೆ ಬಂದಿತು? ತನ್ನ ಯೋಜನೆಯಂತೆ ಸಣ್ಣಪುಟ್ಟ ವಿಚಾರಕ್ಕೂ ಜಗಳ ಮಾಡಿ ಸಾರಿಕಾಗೆ ನೋಯಿಸುತ್ತಿದ್ದ. ಅವನ ಯಾವ ಮಾತಿಗೂ ತಿರುಗಾಡದೆ ಮೌನದಿಂದ ಇರುತ್ತಿದ್ದ ಸಾರಿಕಾಳನ್ನು ನೋಡಿ ಇನ್ನಷ್ಟು ಕೆರಳಿತು. ತಡ ಮಾಡದೆ ಮುಂದೆ ಕುಳಿತ ಸಾರಿಕಾಗೆ, ಸಾರಿಕಾ, ಕೆಲವು ದಿನಗಳಿಂದ ನಮ್ಮಲ್ಲಿ ಯಾವುದು ಸರಿ ಬರುತ್ತಿಲ್ಲ. ಹೀಗೆ ಮುನ್ನಡೆದರೆ ಮುಂದೆ ಜೀವನ ನಡೆಸುವುದು ನಮಗೆ ಕಷ್ಟವಾಗುತ್ತದೆ. ಆದ್ದರಿಂದ it is better to separate. I think we are near to divorce.
ಡೈವರ್ಸ್ ಎಂಬ ಪದ ಕೇಳಿ ಸಾರಿಕಾಗೆ ಸಿಡಿಲು ಬಡಿದಂತಾಯಿತು. ಡೈವರ್ಸ್ ಏನಾಗಿದೆ ಎಂಬುದು ತಿಳಿಯಲಿಲ್ಲ. ಕಣ್ಣು ತುಂಬಿತು. ಅವನಿಗೆ ಕಾಣದ ಹಾಗೆ ಒರೆಸಿಕೊಂಡಳು. ಧೈರ್ಯ ತಂದುಕೊಂಡು, ಯಾಕೆ, ಏನಾಯಿತು? ನನ್ನಿಂದ ನಿಮಗೆ ಏನಾದರೂ ತೊಂದರೆ ಆಯಿತಾ? ನನ್ನಲ್ಲಿ ಏನಾದರೂ ಬದಲಾವಣೆ ಬೇಕಿತ್ತಾ ಎಂದು ವಿನಯದಿಂದಲೇ ಕೇಳಿದಳು. ನನಗೆ ನೀನೇ ಇಷ್ಟ ಇಲ್ಲ ಎಂದನು. ನೇರವಾಗಿ ಬಂದ ಮಾತಿಗೆ ಎದೆಯಲ್ಲಿ ನಡುಕ ಹುಟ್ಟಿಸಿತು. ಕಣ್ಣ ಮುಂದೆ ಬಂದಿದ್ದು ಅಣ್ಣನ ವಿಕೃತ ನಗು. ಈ ಬಾರಿಯೂ ಅಣ್ಣನೇ ಗೆದ್ದು ಬಿಟ್ಟ. ತಂದೆ ತಾಯಿಯರ ಮುಂದೆ ಕಾಲಿಗೆ ಬಿದ್ದು ಗೋಗರೆದರೂ ನಂಬಿರಲಿಲ್ಲ. ಅಷ್ಟು ಅಪಪ್ರಚಾರ ಮಾಡಿದ. ಇನ್ನು ಇವರಿಗೆ ಇನ್ನೆಷ್ಟು ಹೇಳಿ ಕತೆ ಕಟ್ಟಿದ್ದಾನೋ ಏನೋ, ಇವರು ಹೇಗೆ ನನ್ನನ್ನು ನಂಬುತ್ತಾರೆ ಎಂದು ಅಸಹಾಯಕ ನಗು ಮೂಡಿತು. ಪ್ರತಿ ಸಲ ತಾನು ನಂಬಿದವರು ತನ್ನ ಕೈ ಬಿಟ್ಟಾಗ ಕೈ ಹಿಡಿದು ಮುನ್ನಡೆಸಿದ ಭಗವಂತನನ್ನು ನೆನೆದು ಗಟ್ಟಿ ಮನಸ್ಸು ಮಾಡಿ, ಸರಿ ಹಾಗಾದರೆ ಲಾಯರ್ ಹತ್ತಿರ ಮಾತನಾಡೋಣ ಎಂದಳು. ಆದಿತ್ಯ ಅವಳ ಪ್ರತಿಕ್ರಿಯೆಗೆ ಕಕ್ಕಾಬಿಕ್ಕಿಯಾದ. ಅವನ ಉದ್ದೇಶ ಅವಳನ್ನು ಭಯಭೀತಳನ್ನಾಗಿ ಮಾಡುವುದು ಅಷ್ಟೇ ಆಗಿತ್ತು. ಅವಳು ಈ ರೀತಿಯಾಗಿ ಯೋಚಿಸುತ್ತಾಳೆ ಎಂದು ಊಹೆಯೂ ಮಾಡಿರಲಿಲ್ಲ. ತಾನು ಮಾಡಿದ್ದು ಅಕ್ಷಮ್ಯ ಅಪರಾಧ, ಹಾಗೆ ತಾನು ತನ್ನ ಅಮೂಲ್ಯ ರತ್ನವೊಂದನ್ನು ಕಳೆದುಕೊಂಡೆ ಎಂಬುದು ಅರಿಯಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ರಾಕೇಶ್ ತನ್ನ ಪುಂಡು ಪೋಖರಿಗಳ ಗುಂಪಿನ ಜೊತೆ ಕುಡಿದ ಮತ್ತಿನಲ್ಲಿ ತನ್ನ ತಂಗಿಯ ಸಂಸಾರದಲ್ಲಿ ತನ್ನ ಜೀವನದ ಎರಡನೇ ಸಾಧನೆ ಎಂದು ತನ್ನ ಹೀನ ಕೃತ್ಯದ ಬಗ್ಗೆ ವಿವರಿಸಿದನು. ಜೊತೆಯಲ್ಲಿದ್ದವನೊಬ್ಬ ಅದನ್ನು ವಿಡಿಯೋ ಮಾಡಿ ಮಾರನೇ ದಿನ ಅದನ್ನು ತೋರಿಸಿ, ತಾನು ಕೇಳಿದಷ್ಟು ಹಣ ಕೊಡುವುದಿಲ್ಲದಿದ್ದರೆ ನಿನ್ನ ತಂದೆ ತಾಯಿ ಹಾಗೂ ನಿನ್ನ ಭಾವನಿಗೂ ಇದನ್ನು ಕಳುಹಿಸುತ್ತೇನೆ ಎಂದು ಹೆದರಿಸಿದ. ಸದ್ಯಕ್ಕೆ ಸಿಕ್ಕ ಹಣವನ್ನೆಲ್ಲ ಕೊಟ್ಟ. ಮೊದಲೇ ಪುಂಡ ಪೋಖರಿಯರಾದ ಗುಂಪು ಮತ್ತೆ ಮತ್ತೆ ಹಣ ಕೇಳಲು ಶುರು ಮಾಡಿದಾಗ ರಾಕೇಶನಿಗೆ ತಲೆಕೆಟ್ಟು ಅವರ ಕಣ್ಣು ತಪ್ಪಿಸಿ ಓಡಾಡಿದ. ಇದರಿಂದ ಸಿಟ್ಟಿಗೆದ್ದ ಆ ಪುಂಡರು ಹೇಗೋ ಆದಿತ್ಯನ ನಂಬರ್ ಪಡೆದು ಅವನಿಗೆ ಕಳುಹಿಸಿದರು. ಕುಡಿದ ಮತ್ತಿನಲ್ಲಿ ಮಾತನಾಡಿದ್ದು ಸರಿಯಾಗಿ ಎಲ್ಲವೂ ಅರ್ಥ ಆಗದಿದ್ದರೂ ತನಗೆ ಹೇಳಿದ್ದೆಲ್ಲ ಸುಳ್ಳು ಎಂಬುದು ಅರಿವಾಯಿತು. ಅಷ್ಟರಲ್ಲಾಗಲೇ ಸಾರಿಕಾ ದೃಢ ಮನಸ್ಸಿನಿಂದ ತನ್ನ ಜೀವನವನ್ನು ಒಂಟಿಯಾಗಿ ನಡೆಸಲು ನಿರ್ಧರಿಸಿದಳು. ಸಾರಿಕಾಗೆ ಯಾಕೋ ಆ ಮನೆಯಲ್ಲಿರುವುದು ಹಿಂಸೆ ಎನಿಸುತ್ತಿತ್ತು. ತನ್ನ ಬಟ್ಟೆ ಬರೆಯೆಲ್ಲ ಪ್ಯಾಕ್ ಮಾಡಿ ಇನ್ನೊಂದು ಅಪಾರ್ಟ್ಮೆಂಟ್ ನೋಡಿಕೊಂಡು ಹೊರಟಳು. ಆದಿತ್ಯ ಅವಳ ಗಟ್ಟಿ ನಿರ್ಧಾರ ತಿಳಿದ ಆದಿತ್ಯ ನಿಲ್ಲಲಾರಳು ಎಂಬುದು ತಿಳಿಯಿತು. ಆದರೂ ಅವಳನ್ನು ತಡೆದು, ಸಾರಿಕಾ ಎಲ್ಲಿಗೆ ಹೋಗ್ತೀಯಾ, ನಿನ್ನ ತಾಯಿ ಮನೆಗ ಎಂದು ಕೇಳಿದನು. ಅಂತಹದೊಂದು ಮನೆ ನನಗಾಗಿ ಇದ್ದಿದ್ದರೆ ನಾನು ಇಂದು ಇಲ್ಲಿಂದ ಹೊರಡುವ ಪ್ರಮೇಯ ಬರುತ್ತಿರಲಿಲ್ಲ ಅಲ್ಲವೇ ಎಂದಳು. ಅವಳ ಮಾತನ್ನು ನೇರವಾಗಿ ಇದ್ದು ದೃಢವಾಗಿತ್ತು. ಮಾತನಾಡುವ ಧೈರ್ಯ ಅವನಿಗಿರಲಿಲ್ಲ. ಕೇಳುವ ತಾಳ್ಮೆ ಅವಳಿಗಿರಲಿಲ್ಲ. ಬೆಳಿಗ್ಗೆ ಎದ್ದ ಸಾರಿಕಾಗೆ ಎಂದಿನಂತೆ ಉತ್ಸಾಹ ಇರಲಿಲ್ಲ. ಆದರೂ ಇಂದು ತಾನು ಪ್ರಯಾಣ ಮಾಡಬೇಕಾಗಿರುವವಳು ಎಂದು ಭಗವಂತನಲ್ಲಿ ಶಕ್ತಿ ನೀಡೆಂದು ಬೇಡಿದಳು. ತಡವಾಗಿ ಎದ್ದ ಆದಿತ್ಯ ನಿನ್ನೆ ನಡೆದ ಘಟನೆ ಬಗ್ಗೆ ಹೇಳಿ ಕನ್ಸೀವ್ ಆದರೆ ಒಬ್ಬಳೇ ಯಾವುದೋ ದೇಶದಲ್ಲಿ ಇರುವುದು ಕಷ್ಟವೆಂಬುದು ಅರ್ಥೈಸಿ ತನ್ನನ್ನು ದ್ವೇಷಿಸಿಕೊಂಡಾದರೂ ಸರಿ ಇಲ್ಲೇ ಇರುವಂತೆ ಮಾಡಬೇಕು ಎಂದುಕೊಂಡ. ತನ್ನ ಪಾಡಿಗೆ ತನ್ನ ಕೆಲಸದಲ್ಲಿ ಮಗ್ನಳಾಗಿದ್ದಳು ಸಾರಿಕಾ. ಅವಳ ಹಿಂದೆ ಹಿಂದೆಯೇ ಹೋಗುತ್ತಿದ್ದ. ಅವಳು ಏನೆಂದು ಕೇಳಿದಾಗ ಏನೂ ಇಲ್ಲವೆಂಬಂತೆ ತಲೆಯಾಡಿಸುತ್ತಿದ್ದ. ಅವಳ ಎದುರು ಮುಖ ಎತ್ತುವ ಧೈರ್ಯ ಇಲ್ಲ. ಹೇಳಬೇಕೆಂದುಕೊಂಡಾಗ ಏನೋ ಭಯ. ಆದರೂ ಒಮ್ಮೆ ಧೈರ್ಯ ಮಾಡಿ ಸಾರಿಕಾ, ನಾನು ಒಂದು ತಪ್ಪು ಎನ್ನುವಾಗ ಅವನು ಈ ಹಿಂದೆ ನಡೆದ ಘಟನೆ ಬಗ್ಗೆ ಹೇಳಲು ಹೊರಟಿದ್ದಾನೆ ಎಂದು ತಿಳಿದು ಅವನನ್ನು ತಡೆದು, ಹೋ ಆದಿತ್ಯ, ನೀನು ಇಷ್ಟು ದಿನ ಅಂತ ಈ ಥರ ಗಿಲ್ಟ್ ಫೀಲ್ ಮಾಡಿಕೊಂಡೇ ಇರ್ತೀಯ?
ಏನಾಗಬೇಕಿತ್ತೋ ಅದು ಆಗಿದೆ. ಅದನ್ನು ಯಾರಿಂದಲೂ ತಡೆಯೋಕೆ ಆಗಲ್ಲ. ಅದಕ್ಕೆ ನಮ್ಮ ಒಪ್ಪಿಗೆಯಂತೆಯೇ ನಾವು ನಡೆದುಕೊಳ್ಳುತ್ತಿದ್ದೇವೆ. ಅಂಡ್ ಎಲ್ಲಾನು ಮರೆತು ಸ್ನೇಹಿತರ ನಮ್ಮ ಹಳೆಯ ಸಂಬಂಧದ ಬಗ್ಗೆ ನೆನೆದು ಈಗಿನ ನಮ್ಮ ಸ್ನೇಹಕ್ಕೆ ಅವಮಾನ ಮಾಡಬಾರದು ಅಲ್ವಾ? ಸ್ವಲ್ಪ ದಿನ ಕಳೆದರೆ ನೀವು ಎಲ್ಲ ಮರೆತು ಖುಷಿಯಾಗಿ ಇರುತ್ತೀರಾ ಎಂದು ಭರವಸೆಯ ಮಾತು ನುಡಿದು ಹೊರಗೆ ನಡೆದಳು. ಆದಿತ್ಯನಿಗೆ ತಲೆ ಚಚ್ಚಿಕೊಳ್ಳಬೇಕು ಎನಿಸಿತು. ವಾಟ್, ಏನು ಹೇಳ್ತಾ ಇದ್ದಾರೆ? ಈ ಲಾಸ್ಟ್ ಮೂಮೆಂಟಲ್ಲಿ ಪೋಸ್ಟ್ಪೋನ್ ಆಗಿದೆ ಅಂದರೆ ಹೇಗೆ? ನಾನು ಹೊರಡುವ ಸಿದ್ಧತೆಯಲ್ಲಿದ್ದೆ. ಸಾರಿಕಾ ಕೊಂಚ ಯೋಚನೆಗೆ ಬಿದ್ದಿದ್ದಳು. ಅವಳು ಕೆಲಸ ಮಾಡಬೇಕಾಗಿರೋ ಪ್ರಾಜೆಕ್ಟನ್ನು ಕಾರಣಾಂತರದಿಂದ ಮೂರು ತಿಂಗಳು ಮುಂದೂಡಲಾಗಿತ್ತು. ಹಾಗಾಗಿ ಅಲ್ಲಿಯ ತನಕ ಇಲ್ಲೇ ಇದ್ದು ಕೆಲಸ ಮಾಡಲು ಹೇಳಿದರು. ಸಾರಿಕಾ ಅಲ್ಲಿಗೆ ಹೋಗುವ ಭರವಸೆಯಲ್ಲಿ ಎಲ್ಲ ಸಿದ್ಧತೆ ನಡೆಸಿಕೊಂಡಿದ್ದಳು. ಈಗ ಎಲ್ಲ ತಲೆ ಕೆಳಗಾಗಿತ್ತು. ವಿಷಯ ತಿಳಿದ ಆದಿತ್ಯನಿಗೆ ಬೀಸದೊಣ್ಣೆಯಿಂದ ತಪ್ಪಿಸಿಕೊಂಡಂತೆ ಆಯಿತು. ಬೇಸರದಲ್ಲಿದ್ದ ಸಾರಿಕಾಗೆ ಸಮಾಧಾನ ಮಾಡಿ ಧೈರ್ಯ ತುಂಬಿದ. ಈಗ ಏನಾಯಿತು ಅಂತ ಇಷ್ಟೊಂದು ಬೇಜಾರದಲ್ಲಿ ಇದ್ದೀಯ ಸಾರಿಕಾ? ನೀನು ಹೋಗುವುದೇ ಬೇಡ ಅಂತ ಹೇಳಲಿಲ್ಲವಲ್ಲ. ಮೂರು ತಿಂಗಳ ನಂತರ ಹೋಗು ಎನ್ನುತ್ತಿದ್ದಾರೆ. ಮೂರು ತಿಂಗಳು ಕಾಯುವುದು ಕಷ್ಟನಾ? ಆದಿತ್ಯನ ಸಮಾಧಾನದ ಮಾತುಗಳು. ಆಗಲ್ಲ ಆದಿತ್ಯ, ಅಲ್ಲಿಗೆ ಹೋಗುತ್ತೇನೆ ಎಂಬ ನಂಬಿಕೆಯಲ್ಲಿ ನಾನಿರುವ ಫ್ಲಾಟ್ ಖಾಲಿ ಮಾಡಿ ಬಂದಿದ್ದೇನೆ. ಈಗ ಎಲ್ಲವನ್ನೂ ಹೊಸದಾಗಿ ನೋಡಿಕೊಳ್ಳಬೇಕು ತನ್ನ ಬೇಸರವನ್ನು ಹೇಳಿಕೊಂಡಳು. ಅಷ್ಟೇ ತಾನೇ, ನಾನು ನಿನಗೆ ಸಹಾಯ ಮಾಡುತ್ತೇನೆ, ಇಬ್ಬರು ಸೇರಿ ಹುಡುಕಿದರಾಯಿತು ಅಷ್ಟೇ ಎಂದನು. ಸರಿ ಎಂದು ಒಪ್ಪಿಕೊಂಡಳು. ಹೆಚ್ಚು ಸಮಯ ವ್ಯರ್ಥ ಮಾಡದೆ ಅವನೊಂದಿಗೆ ಹೊರಟಳು. ಇವಳಿಗೆ ತನ್ನಿಂದ ದೂರ ಹೋಗಲಿಕ್ಕೆ ಇಷ್ಟೊಂದು ಅವಸರನ ಎಂದುಕೊಂಡ ಆದಿತ್ಯ ತಾನು ಮೊದಲಿದ್ದ ಕಡೆ ವಿಚಾರಿಸಿದಳು. ಅವಳು ಹೋದ ಮಾರನೇ ದಿನವೇ ಬೇರೆಯವರಿಗೆ ಕೊಟ್ಟು ಬಿಟ್ಟಿದ್ದರು. ಮತ್ತೆ ಯಾವುದು ಖಾಲಿ ಇರಲಿಲ್ಲ. ಬೇರೆಲ್ಲೂ ಸಾರಿಕಾಗೆ ಇಷ್ಟ ಆಗಲಿಲ್ಲ. ಸಾರಿಕಾಗೆ ಮನೆಯ ವಿಚಾರದಲ್ಲಿ ಅವಳ ಇಷ್ಟದಂತೆ ಎಲ್ಲವೂ ಇರಬೇಕಿತ್ತು. ಹಾಗಾಗಿ ಬೆಂಗಳೂರಿನಂತಹ ಸಿಟಿಯಲ್ಲಿಯೂ ಸಿಗುವುದು ಕಷ್ಟವಾಯಿತು. ಆದಿತ್ಯ ತಾನು ಏನು ಹೇಳದೆ ಹಾಗೆ ಇದ್ದರೆ ನಾನು ಇವಳಿಗೆ ಸಹಾಯ ಮಾಡುತ್ತಿಲ್ಲ ಎಂದು ತಿಳಿಯಬಹುದು ಎಂದು ಪಿ ಜಿಯಲ್ಲಿ ಇದ್ದರೆ ಹೇಗೆ ಎಂದು ಕೇಳಿದನು. ಅವನಿಗೆ ಮೊದಲೇ ತಿಳಿದಿತ್ತು ಅವಳಿಗೆ ಅಷ್ಟಾಗಿ ಆಗಿ ಬರುವುದಿಲ್ಲ ಎಂದು. ಅವನ ಇಚ್ಛೆಯಂತೆಯೇ ಉತ್ತರ ಬಂತು. ಆಗ ತನ್ನ ಬಾಣ ಬಿಟ್ಟ. ಅಲ್ಲ ಸಾರಿಕಾ, ನಾವು ಇಷ್ಟೇನಾ ಕಷ್ಟಪಡುವ ಬದಲು ಇಬ್ಬರು ನಮ್ಮ ಮನೆಯಲ್ಲಿ ಇರಬಹುದಲ್ಲ, ಈಗ ಹೇಗಿದ್ದೇವೋ ಹಾಗೆ ಎಂದನು ಕಾರು ಓಡಿಸುತ್ತಲೇ. ಗ್ಲಾಸಿನ ಹೊರಗಡೆ ನೋಡುತ್ತಾ ನೋ ಆದಿತ್ಯ ಎಂದಳು. ಯಾಕೆ, ನಿನಗೆ ನಮ್ಮ ಮನೆ ಸೆಕ್ಯೂರ್ ಅನ್ಸಲ್ವಾ? ಅಥವಾ ನನ್ನ ಮೇಲೆ ನಂಬಿಕೆ ಇಲ್ವಾ? ಯಾರು ಬೆಳಿಗ್ಗೆ ಹಳೆಯ ಸಂಬಂಧವನ್ನು ನೆನೆದು ಈಗಿನ ಸ್ನೇಹಕ್ಕೆ ಅವಮಾನ ಮಾಡಬಾರದು ಎಂದೆಲ್ಲ ಹೇಳುತ್ತಿದ್ದರು ಎಂದು ಹೋರೆಗಣ್ಣಿನಲ್ಲಿ ಅವಳ ಕಡೆ ನೋಡಿದ್ದನು. ಆಗಲ್ಲ ಆದಿತ್ಯ, ಅದು ಸರಿಯಾಗಲ್ಲ. ಯಾವತ್ತಿದ್ದರೂ ನಾವು ಬೇರೆಯಾಗುವವರು, ದೂರ ಇದ್ರೇನೆ ಚಂದ ಎಂದು ಅವನತ್ತ ತಿರುಗಿದಳು. ಹಾಗಂತ ರೂಲ್ಸ್ ಇದೆಯಾ? ನಾವು ಹಾಗೆ ಅಂದುಕೊಂಡರೆ ಹಾಗೆ ಇರಬೇಕಾಗುತ್ತದೆ. ಹೆಚ್ಚೇನೂ ಒತ್ತಾಯ ಮಾಡಲ್ಲ. ನನ್ನ ಮೇಲೆ ನಂಬಿಕೆ ಇದ್ದರೆ ಬಾ, ಇಲ್ಲ ಅಂದರೆ ನಿನ್ನ ಇಷ್ಟ. ನೀನು ಇಲ್ಲಿ ಇರುವವರೆಗೂ ನೀನು ನನ್ನ ಜೊತೆ ಇದ್ದರೂ ಇಲ್ಲದೇ ಇದ್ದರೂ ನಿನ್ನ ಸಹಾಯಕ್ಕೆ ನಾನು ಇದ್ದೇ ಇರುತ್ತೇನೆ ಎಂದು ಸುಮ್ಮನಾದ. ಇಂತಹ ಮಾತಿಗೆ ಅವಳು ಬೇಗ ಕರಗುತ್ತಾಳೆ ಎಂಬುವುದು ಅವನಿಗೆ ಗೊತ್ತು. ಕೊನೆಗೂ ಒಪ್ಪಿಕೊಂಡಳು. ಆದರೆ ಒಂದಿಷ್ಟು ನಿರ್ಬಂಧದ ಮೇರೆಗೆ. ಎಲ್ಲದಕ್ಕೂ ಕುರಿಯಂತೆ ತಯ ತಲೆಯಾಡಿಸಿದ. ಬೇರೆ ಗತಿ ಇಲ್ಲವೇ? ಬೀಸದೊಣ್ಣೆಯಿಂದ ತಪ್ಪಿಸಿಕೊಂಡಿದ್ದೇನೋ ನಿಜ, ಆದರೆ ಎಷ್ಟು ದಿನ ಅಂತ ಅದನ್ನು ಮುಚ್ಚಿಡೋದು? ಹೇಗಾದರೂ ಅವಳಿಗೆ ವಿಷಯ ತಿಳಿಸಲೇಬೇಕು ಎಂದುಕೊಂಡನಾದರೂ ಸಮಯ ಸಂದರ್ಭಕ್ಕೆ ಕಾಯುತ್ತಿದ್ದನು. ಅಂದು ಆಕಾಶನಿಗೆ ವಿಪರೀತ ತಲೆನೋವು, ಜೊತೆಗೆ ಸುಡುತ್ತಿರುವ ಜ್ವರ.
ಅವಳ ನಿರ್ಬಂಧದ ಪ್ರಕಾರ ಇಬ್ಬರು ಬೇರೆ ಬೇರೆ ರೂಮಿನಲ್ಲಿರುವುದಾಗಿದ್ದರಿಂದ ಅವನು ಬೆಳಿಗ್ಗೆ ಏಳದೆ ಹಾಗೆ ಮಲಗಿರುವುದು ತಿಳಿಯಲಿಲ್ಲ. ತಿಂಡಿ ತಯಾರು ಮಾಡುವ ಸಮಯಕ್ಕೆಲ್ಲ ಹೊರಗೆ ಬರುವವರು ಇನ್ನೂ ಬರಲಿಲ್ಲವಲ್ಲ ಎಂದುಕೊಂಡಳು. ಎಷ್ಟು ಕಾದರೂ ಬಾರದೇ ಇದ್ದಾಗ ತಾನೇ ಅವನ ಕೋಣೆಗೆ ಹೋದಳು. ಮಲಗೇ ಇದ್ದಿದ್ದು ನೋಡಿ ದೂರದಿಂದಲೇ ಜ್ವರದಿಂದ ಸಣ್ಣಗೆ ನಲುಗುತ್ತಿದ್ದ ಹತ್ತಿರ ಹೋಗಿ ಹಣೆ ಮುಟ್ಟಿ ನೋಡಿದಳು. ಸುಡುತ್ತಿರುವ ಜ್ವರಕ್ಕೆ ಹೆದರಿ ಅವನನ್ನು ಎಬ್ಬಿಸಿ ಬೆನ್ನಿಗೆ ದಿಂಬು ಕೊಟ್ಟು ಕೂರಿಸಿದಳು. ಇಷ್ಟೊಂದು ಜ್ವರ ಇದೆ, ಕರೆಯೋದಲ್ವಾ? ಯಾವಾಗಿನಿಂದ ಕಾಳಜಿ ಇತ್ತು ಅವಳ ಮಾತಲ್ಲಿ. ನಿನ್ನೆ ರಾತ್ರಿಯಿಂದಲೇ ತಲೆ ತುಂಬ ನೋಯುತ್ತಿತ್ತು. ಮಧ್ಯರಾತ್ರಿ ಅಷ್ಟೊತ್ತಿಗೆ ಜ್ವರ ಬಂತು. ನೀನು ಮಲಗಿರ್ತೀಯ, ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಎಂದು ಆಯಾಸದಿಂದ ಮೆತ್ತಗೆ ನುಡಿದನು. ಇಷ್ಟೊಂದು ಜ್ವರ ಇದ್ದಾಗ ಕರೆಯೋದು ಬಿಟ್ಟು ಸರಿ ಬಾ, ಮೊದಲು ಮುಖ ತೊಳೆದುಕೋ ಎಂದು ಅವನನ್ನು ಬಾತ್ರೂಮಿಗೆ ಬಿಟ್ಟಳು. ತಿಂಡಿ ಕೊಟ್ಟು ಡಾಕ್ಟರ್ಗೆ ಫೋನ್ ಮಾಡಿದಳು. ಡಾಕ್ಟರ್ ಬರುವುದರೊಳಗೆ ತಿಂದ ತಿಂಡಿ ಎಲ್ಲ ಹೊರಗೆ ಬರುವ ಮುನ್ಸೂಚನೆ ಕಾಣಿಸಿತು ಆದಿತ್ಯನಿಗೆ. ಎದ್ದು ಹೋಗಲು ಪ್ರಯತ್ನ ಮಾಡುತ್ತಿರುವಾಗ ಕಾಲಿಗೆ ಬೆಡ್ಶೀಟ್ ಸುತ್ತಿಕೊಂಡು ಒದ್ದಾಡುತ್ತಿದ್ದ. ಒತ್ತಡ ತಡೆಯಲಾರದೆ ಬಾಯಿ ತೆರೆದು ಬಿಟ್ಟನು. ಹೊರ ಬಂದಿದ್ದೆಲ್ಲ ಸಾರಿಕಾ ಬೊಗಸೆ ಸೇರಿತು. ಒಂದು ನಿಮಿಷ ನೀರು ತರುತ್ತೇನೆ, ಇಲ್ಲೇ ಇರಿ ಎಂದು ಬಾತ್ರೂಮಿಗೆ ಹೋಗಿ ಕೈ ತೊಳೆದು ನೀರು ತಂದು ಕೊಟ್ಟಳು. ಅವಳ ಮುಖ ನೋಡಿದ. ಒಂದು ಚೂರು ಹೇಸಿಗೆಯ ಭಾವ ಇರಲಿಲ್ಲ. ಅವಳನ್ನು ನೋಡುತ್ತಲೇ ಬಾಯಿ ತೊಳೆದ. ಅವನನ್ನು ಮಲಗಿಸಿ ತಲೆಗೆ ತಣ್ಣೀರಿನ ಬಟ್ಟೆ ಇಟ್ಟು ಪಕ್ಕದಲ್ಲೇ ಕುಳಿತಳು. ಅವಳ ಕಣ್ಣುಗಳನ್ನೇ ನೋಡುತ್ತಿದ್ದನು. ಇಂತಹ ಹೂವಿನಂತಹ ಮನಸ್ಸಿರುವ ಹುಡುಗಿಗೆ ತಾನು ಇಂತಹ ಮೋಸ ಮಾಡಬಹುದೇ? ತಾನೆಂತಹ ಪಾಪಿ ಎಂದುಕೊಂಡ. ಕಣ್ಣಲ್ಲಿ ನೀರು ತುಂಬಿತ್ತು. ಸಾರಿಕಾ, ಯಾಕೆ ಅಳ್ತಾ ಇದ್ದೀರಾ? ಹುಷಾರಾಗುತ್ತೆ, ಡಾಕ್ಟರ್ ಬರ್ತಾರೆ ಆಯ್ತಾ ಎಂದು ಹಣೆ ಮೇಲಿನ ಬಟ್ಟೆ ಮುಟ್ಟಿ ಮತ್ತೆ ನೀರಿನಲ್ಲಿ ಒದ್ದೆ ಮಾಡಿ ಇಟ್ಟಳು. ಡಾಕ್ಟರ್ ಬಂದಾಗ ಒಬ್ಬ ತಾಯಿ ಮಗುವಿನ ಆಗು ಹೋಗುಗಳನ್ನು ಗಮನಿಸಿದಂತೆ ಎಲ್ಲವನ್ನೂ ಡಾಕ್ಟರ್ಗೆ ವರದಿ ಕೊಟ್ಟಳು. ಎಲ್ಲಿ ಹೋಗಿದ್ದ, ಏನೇನು ತಿಂದಿದ್ದ, ಯಾವಾಗ ವಾಂತಿಯಾಯಿತು, ಜ್ವರದ ಏರಿಳಿತ ಎಲ್ಲವನ್ನು ವಿವರಿಸಿದಳು. ಡಾಕ್ಟರ್ ಆದಿತ್ಯನನ್ನು ಪರಿಶೀಲಿಸಿ ಮಾತ್ರೆಗಳನ್ನು ಬರೆದುಕೊಟ್ಟು ಹೋದರು. ಸಾರಿಕಾ ಆದಿತ್ಯನನ್ನು ಮಲಗಿಸಿ ಮೆಡಿಕಲ್ಗೆ ಹೋಗಿ ಮಾತ್ರೆಗಳನ್ನು ತಂದಳು. ಬೆಳಿಗ್ಗೆ ತಿಂದಿದ್ದೆಲ್ಲ ವಾಂತಿಯಾಗಿ ಹೋಗಿದ ಮೇಲೆ ಹೊಟ್ಟೆ ಖಾಲಿಯಾಗಿರುತ್ತದೆ ಎಂದು ಗಂಜಿ ಮಾಡಿ ತಾನೇ ಕುಡಿಸಿ ಮಾತ್ರೆಗಳನ್ನು ಕೊಟ್ಟಳು. ಊಹೆಗೂ ಮೀರಿದ ಅವಳ ಆರೈಕೆಗೆ ಸೋತ ಅವನು. ಅವನ ಅರಿವಿಗೆ ಬಾರದೆ ಸಾರಿ ಎಂದ. ಬೆಳಿಗ್ಗೆ ತನ್ನ ಕೈಯಲ್ಲಿ ವಾಂತಿ ಮಾಡಿರುವುದಕ್ಕೆ ಸಾರಿ ಕೇಳುತ್ತಿದ್ದಾನೆ ಎಂದು ಯಾರೋ ಗೆಳೆತನದ ಬಗ್ಗೆ ತುಂಬ ಮಾತಾಡ್ತಿದ್ರಪ್ಪ, ಈಗ ಸ್ನೇಹಿತರ ಮಧ್ಯೆ ಹೀಗೆ thanks ಸಾರಿ ಎಲ್ಲ ಇರಬಾರದು ಅನ್ನೋದು ಮರೆತೋಗಿದೆಯೋ ಏನೋ ಎಂದು ಅಂದು ಅವನಾಡಿದ ಮಾತನ್ನು ಅದೇ ಧಾಟಿಯಲ್ಲಿ ಹೇಳಿದಳು. ಅವನ ಅಂಗೈ ಹಿಡಿದು ನೋ ಪ್ರಾಬ್ಲಮ್ ಎಂದು ಕಣ್ಣು ಮಿಟುಕಿಸಿ ಈಗ ರೆಸ್ಟ್ ಮಾಡಿ ಎಂದಳು. ಸಾರಿಕಾಳ ಆರೈಕೆಯಲ್ಲಿ ಆದಿತ್ಯ ಬೇಗ ಗುಣಮುಖನಾದ. ದಿನದಿಂದ ದಿನಕ್ಕೆ ಸಾರಿಕಾಳ ಮೇಲೆ ಅಭಿಮಾನ ಹೆಚ್ಚಾಗಿತ್ತು. ಮನೆಯ ಎಲ್ಲ ಕೆಲಸವನ್ನು ಇಬ್ಬರು ಜೊತೆಯಾಗಿ ಪರಸ್ಪರ ಮಾತನಾಡುತ್ತಾ ಮಾಡುತ್ತಿದ್ದರು. ಗಂಡ ಹೆಂಡತಿಯರಾಗಿದ್ದಾಗಲೂ ಅಷ್ಟೊಂದು ಹತ್ತಿರವಾಗಿರಲಿಲ್ಲ. ಗೆಳೆತನಕ್ಕೂ ಮೀರಿದ ಬಂಧ ಮತ್ತೆ ಬೆಳೆಯಿತು. ಆದಿತ್ಯ ಸಾರಿಕಾಳನ್ನು ಹೆಚ್ಚು ಕಾಳಜಿ ವಹಿಸುತ್ತಿದ್ದ. ಅವನ ಉಸಿರೇ ಅವಳಾಗಿದ್ದಳು. ಜೀವ ಹೋದರೂ ಸರಿ ಇವಳನ್ನು ತನ್ನಿಂದ ದೂರವಾಗಲು ಬಿಡಲು ಎಂದಿತು ಹೃದಯ. ಅವಳಲ್ಲಾಗುವ ಚಿಕ್ಕ ವ್ಯತ್ಯಾಸವನ್ನು ಗುರುತಿಸುತ್ತಿದ್ದ. ಸಾರಿಕಾ ಆದಿತ್ಯನ ನಡೆಯಲ್ಲಿ ಬದಲಾವಣೆ ಕಂಡಿದ್ದಳು. ಬಿಸಿಲು ತಾಕಲು ಬಿಡಲಾರ, ಮಳೆ ತನ್ನನ್ನು ಒದ್ದೆಯಾಗಿಸಲು ಬಿಡಲಾರ. ಸ್ವಲ್ಪ ಸೀನಿದರೂ ಮಲಗಿಸಿ ಪುಟ್ಟ ಮಗುವಂತೆ ನೋಡುತ್ತಾನೆ. ಬೇರು ಸಮೇತ ಕಿತ್ತ ಹೂವಿನ ಗಿಡ ಮತ್ತದೇ ಸ್ಥಾನ ಪಡೆದುಕೊಂಡಂತಾಯಿತು. ಮನುಷ್ಯ ತಪ್ಪು ಮಾಡದೆ ಬದುಕಲು ಸಾಧ್ಯವೇ? ಹೆಣ್ಣಿನ ಭಾವನೆಗೆ ಬೆಲೆ ಕೊಡಲಿಲ್ಲ ನಿಜ. ಆದರೆ ತಾನು ದೂರವಾಗುತ್ತಿದ್ದೇನೆ ಅಂದಾಗ ಅವರ ಕಣ್ಣಲ್ಲಿ ಭಯ ಕಂಡೆ. ಮನುಷ್ಯ ಹುಟ್ಟುತ್ತಾನೆ, ಕೆಟ್ಟವನಾಗಿ ಹುಟ್ಟಲು ಸಾಧ್ಯವಿಲ್ಲ. ಸಮಯ ಸಂದರ್ಭ ಅವನನ್ನು ಆಟ ಆಡಿಸುತ್ತದೆ ಎಂದು ನಂಬಿದವಳಲ್ಲವೇ? ಮತ್ತ್ಯಾಕೆ ಈ ವಿರಸ? ತಪ್ಪನ್ನು ತಪ್ಪು ಅಂತ ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟ ಮೇಲೆ ಇನ್ನೇನಿದೆ? ಕ್ಷಮಿಸಿ ಬಿಡಲೆ ಒಮ್ಮೆ. ಸಾರಿಕಾ ಮನಸ್ಸು ತಿಳಿಯಾಗಿತ್ತು. ಮತ್ತೆ ಚಿಗುರಿತು ಒಲವು. ಪರಿಪರಿಯಾಗಿ ಕ್ಷಮೆಯಾಚಿಸಿದ ಗಂಡನನ್ನು ಒಪ್ಪಿ ಮತ್ತೆ ತಮ್ಮ ಸಂಸಾರವನ್ನು ಹಾಲು ಜೇನಿನಂತೆ ಮಾಡಬೇಕು, ಮತ್ತೆ ಒಂದಾಗಿರಲು ಬಯಸಿದಳು. ಇತ್ತೀಚೆಗೆ ಯಾಕೋ ಸುಸ್ತು, ಯಾಕೆ ಹೀಗಾಗುತ್ತಿದೆ ಎಂಬುದನ್ನು ಅರಿಯುವ ಬದಲು ತಾನು ಮನಸ್ಸು ಬದಲಿಸಿದ ವಿಷಯವನ್ನು ಹೇಗೆ ಹೇಳಲಿ ಎಂದು ಯೋಚಿಸುತ್ತಿದ್ದಳು. ಒಂದು ದಿನ ರಾತ್ರಿ ಇದ್ದಕ್ಕಿದ್ದಂತೆ ವಾಂತಿ ಮಾಡಿಕೊಂಡಳು ಸಾರಿಕಾ. ಹೆಚ್ಚು ನಡೆಯುವ ಸ್ಥಿತಿಯಲ್ಲೂ ಇರಲಿಲ್ಲ. ಆದಿತ್ಯ ಅವಳನ್ನು ತನ್ನ ರೂಮಿಗೆ ಕರೆದುಕೊಂಡು ಬಂದು ಮಲಗಿಸಿದ. ಏನು ಆಹಾರದಲ್ಲಿ ಬದಲಾವಣೆ ಆಗಿರಬೇಕು ಅಷ್ಟೇ, ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಿದ್ದೀರಾ ಎಂದು ಅವನ ಕಣ್ಣಿನಲ್ಲಿರುವ ಗಾಬರಿ ನೋಡಿ ಹೇಳಿದಳು. ಸ ಸುಮ್ಮನೆ ಮಲಗು, ಜಾಸ್ತಿ ಆಯಾಸ ಮಾಡಿಕೊಳ್ಳಬೇಡ ಎಂದನು. ಅವನಿಗೆ ಇಷ್ಟು ದಿನ ತಾನು ಹೇಳಲು ಚಡಪಡಿಸುತ್ತಿರುವ ವಿಷಯ ಹೇಳಲು ದಿನ ಬಂದೇ ಬಿಡ್ತು ಎನಿಸಿತು. ಇತ್ತೀಚೆಗೆ ಅವಳಲ್ಲಿ ತುಂಬ ಬದಲಾವಣೆ ಕಂಡಿದ್ದ. ಅವಳ ಕಣ್ಣಲ್ಲಿ ತನ್ನೆಡೆಗೆ ಮೂಡಿದ ಒಲವು ಕಂಡಿದ್ದ. ಈಗ ಈ ವಿಷಯವನ್ನು ಹೇಳಿದರೆ ಹೇಗೆ ತೆಗೆದುಕೊಳ್ಳುವಳೋ ಎಂದು ಚಿಂತಿಸುತ್ತಿದ್ದ. ಅವನ ಎದೆ ಬಡಿತ ಹೆಚ್ಚಾಗಿತ್ತು. ಪಕ್ಕದಲ್ಲಿ ಮಲಗಿದ್ದ ಸಾರಿಕಾಗೆ ಅವನ ಎದೆ ಬಡಿತದ ಶಬ್ದ ಕೇಳಿಸಿತು. ನೀವು ಯಾಕೆ ಇಷ್ಟೊಂದು ಹೆದರಿಕೊಂಡಿದ್ದೀರಾ? ಸರಿ, ನಿಮ್ಮ ಸಮಾಧಾನಕ್ಕೆ ನಾಳೆ ಆಸ್ಪತ್ರೆಗೆ ಹೋಗಿ ಬರೋಣ ಆಯ್ತಾ ಎಂದು ಅವನ ಮನದ ಹರಿತವಳಂತೆ ನುಡಿದಳು. ಅವಳ ಮುಗ್ಧ ಮನಸ್ಸು ಅವನನ್ನು ಇನ್ನಷ್ಟು ಘಾಸಿಗೊಳಿಸಿತು. ಅವಳ ಸಮಾಧಾನಕ್ಕೆ ನಗು ಸೋಸಿ ಹೊದಿಕೆ ಹೊದಿಸಿ ತಲೆ ಸವರಿ ನಡೆದ. ಆದಿತ್ಯನ ಎಣಿಕೆಯಂತೆ ಸಾರಿಕಾ ಗರ್ಭಧರಿಸಿದ್ದಳು. ಮರುದಿನ ಆಸ್ಪತ್ರೆಯಿಂದ ಹಿಂತಿರುಗಿದ್ದ ಸಾರಿಕಾಗೆ ತಲೆಕೆಟ್ಟು ಹೋಗಿತ್ತು. ಯಾರ ಜೊತೆಯೂ ಸೇರದ ತಾನು ಗರ್ಭವತಿಯಾಗಲು ಹೇಗೆ ಸಾಧ್ಯ? ತಾನು ಎಲ್ಲಿಯೂ ಹೇಳಲಿಲ್ಲ ಅಂದ ಮೇಲೆ ಹೇಗೆ ಸಾಧ್ಯ? ತಾನು ಎಲ್ಲಿಯೂ ಎಡವಿಲ್ಲ ಅಂದ ಮೇಲೆ ಹೇಗೆ ಸಾಧ್ಯ? ನನ್ನ ಜೊತೆ ನನಗೆ ಗೊತ್ತಿಲ್ಲದೆ ಯಾರು ಹೀಗೆ ಮಾಡಲು ಸಾಧ್ಯ? ಜೊತೆಯಲ್ಲಿದ್ದ ಆದಿತ್ಯನ ಮೇಲೆ ಒಂದಷ್ಟು ಅನುಮಾನ ಪಡಲಿಲ್ಲ. ಯಾಕೆಂದರೆ ಅಂತಹ ಕೀಳು ಮಟ್ಟಕ್ಕೆ ಅವನನ್ನು ಎಂದೂ ನೋಡಿದವಳಲ್ಲ. ಇಷ್ಟರಲ್ಲೇ ಹಳೆಯದನ್ನೆಲ್ಲ ಮರೆತು ಮತ್ತೆ ಆದಿತ್ಯನನ್ನು ಸೇರಬೇಕಾದವಳು ಈಗ ಗರ್ಭಿಣಿಯಾಗಿ ಅವರಿಗೆ ತನ್ನ ಮೇಲೆ ಅಸಹ್ಯ ಆಗಿರಬಹುದಾ? ನಾನು ಇನ್ಯಾರದ್ದೋ ಜೊತೆ ಎಂದು ಮುಗ್ಧ ಮನಸ್ಸಿನ ರೋದನೆ ಅವಳನ್ನು ಮತ್ತಷ್ಟು ಹಿಂಸಿಸಿತ್ತು. ಆದಿತ್ಯನಿಗೆ ಇದರ ಬಗ್ಗೆ ತನಗೆ ಏನೂ ಅರಿವಿಲ್ಲ ಎಂದು ಹೇಳಬೇಕು ಎಂದು ಅವನತ್ತ ಹೊರಟಳು ಸಾರಿಕಾ. ಹೇಗೆ ಅವಳ ಮುಂದೆ ಹೋಗಿ ಹೇಳಲಿ ಎಂದು ಕಣ್ಣು ಮುಚ್ಚಿ ಯೋಚಿಸುತ್ತಿದ್ದವಳ ಮುಂದೆ ಮಂಡಿಯೂರಿ ಕುಳಿತು ಬಿಕ್ಕಿದಳು. ತನಗೆ ಉಂಟಾದ ಗೊಂದಲವನ್ನು ಅವನ ಮುಂದೆ ಇಟ್ಟಳು. ಇಷ್ಟಾದರೂ ತನ್ನ ಮೇಲೆ ಒಂದಿಷ್ಟು ಅನುಮಾನ ಪಡದ ಹೆಂಡತಿ ಮೇಲೆ ಅವನು ಹೇಳಿದ ಮಾತು ಕೇಳಿ ಅವಳನ್ನು ಹೀನಾಯವಾಗಿ ಕಂಡೆ. ಯಾಕಾದರೂ ಈ ಕ್ಷಣ ಬದುಕಿದ್ದೇನೋ ಅನಿಸಿತು ಅವನಿಗೆ. ಅವಳನ್ನು ಬಾಚಿ ಅಪ್ಪಿದ. ಎಷ್ಟೋ ದಿನದಿಂದ ಕಾಡುತ್ತಿದ್ದ ಪಶ್ಚಾತ್ತಾಪ, ಭಯ ಎಲ್ಲವೂ ಇಂದು ಅವಳ ಮುಗ್ಧತೆಯ ಮುಂದೆ ಕಣ್ಣೀರಾಗಿ ಮಾರ್ಪಾಡಾಯಿತು.
ಮನಸ್ಸಿಗೆ ತೃಪ್ತಿಯಾಗುವಷ್ಟು ಅತ್ತನು. ತಾನು ಮಾಡಿದ ಪಾಪದ ಕೆಲಸವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟನು. ಕೊನೆಯಲ್ಲಿ ಸಾರಿಕಾ, I promise, ನಾನು ದೇಹದ ಬಯಕೆಗೋ ಅಥವಾ ಕಾಮಿಯಾಗಿಯೋ ಕೆಲಸ ಮಾಡಲಿಲ್ಲ. ನನ್ನ ಉದ್ದೇಶ ನಿನ್ನ ಭಯಪಡಿಸಬೇಕು ಎಂದು ಡೈವರ್ಸ್ ಕೊಡ್ತೀನಿ ಎಂದರು ನೀನು ಭಯ ಬೀಳಲಿಲ್ಲವಲ್ಲ, ಅದಕ್ಕೋಸ್ಕರ ಈ ಕೆಲಸವನ್ನು ಮಾಡಿದೆ. ಪ್ಲೀಸ್ ನನ್ನನ್ನು ಕ್ಷಮಿಸಿಬಿಡು. I am really very sorry ಎಂದು ಒಡಲ ಸುಡುತ್ತಿದ್ದ ಪಾಪ ಪ್ರಜ್ಞೆಯನ್ನು ಅವಳ ಮುಂದೆ ಇಟ್ಟು ಮನಸ್ಸೋ ಇಚ್ಛೆ ಅತ್ತನು. ಸಾರಿಕಾ ನಿಂತಲ್ಲೇ ಶಿಲೆಯಾಗಿದ್ದಳು. ಯಾಕೆ ಸಾರಿಕಾ ಏನು ಮಾತಾಡ್ತಾ ಇಲ್ಲ? ಈ ಪಾಪಿಗೆ ಹೊಡಿ ಎಂದು ಅವಳ ಕೈಯಿಂದ ತನ್ನ ಕೆನ್ನೆಗೆ ಹೊಡೆದುಕೊಂಡನು. ಅವನನ್ನು ದೂರ ತಳ್ಳಿದಳು. ದೊಪ್ಪೆಂದು ಸೋಫಾ ಮೇಲೆ ಬಿದ್ದಳು. ಅರೆ ಜೀವವಾಗಿದ್ದಳು ಸಾರಿಕಾ. ಅವಳು ಸ್ಥಿತಿ ಕಂಡು ಅವಳಲ್ಲಿ ಬಂದು ಅವಳ ಎರಡು ಅಂಗೈ ಹಿಡಿದನು. ಮುಟ್ಟಬೇಡಿ ನನ್ನನ್ನು, ಒರಟಾಗಿತ್ತು ಅವಳ ಮಾತು. ಅವನ ಕಿವಿಗೆ ಮಾರ್ದನಿಸಿತ್ತು. ಅವಳ ಕಾಲು ಹಿಡಿದು, ಸಾರಿಕಾ ದಯವಿಟ್ಟು ನನ್ನನ್ನು ಕ್ಷಮಿಸು, ನನ್ನಲ್ಲಿ ಯಾವ ಕೆಟ್ಟ ಉದ್ದೇಶವೂ ಇರಲಿಲ್ಲ, ನನ್ನನ್ನು ನಂಬು ಎಂದು ಗೋಗರೆದ. ಛೀ, ನಂಬಿಕೆಗೆ ಅನರ್ಹರಾದವರು ನೀವು. ಈ ಪದ ನಿಮ್ಮ ಬಾಯಿಂದ ಬಂದರೆ ಅದಕ್ಕೆ ಅವಮಾನ. ನಂಬಿಕೆ ವಿಶ್ವಾಸ ಅನ್ನೋದು ಮನುಷ್ಯನಿಗೆ ಬಂದಿರೋ ವರ. ಈ ಪದಕ್ಕೆ ಅವಮಾನ ಮಾಡಬೇಡಿ, ಯೋಗ್ಯರಲ್ಲ ನೀವು. ಆಸ್ಪತ್ರೆಯಿಂದ ಇಲ್ಲಿ ಬರೋ ತನಕವೂ ನಾನು ಈ ಕೆಲಸ ನಿಮ್ಮಿಂದ ಆಗಿರಬಹುದು ಎಂಬ ಊಹೆ ಕೂಡ ಮಾಡಿಕೊಂಡಿರಲಿಲ್ಲ. ಯಾಕೆ ಗೊತ್ತಾ? ನನ್ನ ಮನಸ್ಸಿನಲ್ಲಿ ನಿಮಗೆ ಅಂತ ಸ್ಥಾನ ಕೊಟ್ಟಿದ್ದೆ. ಹೆಣ್ಣಿನ ಭಾವನೆ ಅರಿಯದ ವಿವೇಕ ಇಲ್ಲದ ಮನುಷ್ಯರು ನೀವು. ಅಂದು ಏಕಾಏಕಿ ಡೈವರ್ಸ್ ಕೇಳಿದ್ರಿ, ಆದರೆ ಇಂದು ಛೀ, ದೂರ ಆಗಬೇಕಿರೋ ಕನ್ಯೆಯನ್ನ ಅದು ಹೇಗೆ ಮುಟ್ಟಿದ್ರಿ? ನಿಮಗೆ ಅವಳ ಮೇಲೆ ಯಾವ ಅಧಿಕಾರವಿತ್ತು? ನಿಮ್ಮಂತಹ ನೀಚ ಮನುಷ್ಯನನ್ನು ಗಂಡನಾಗಿ ಪಡೆದಿದ್ದು ನನ್ನ ಯಾವ ಜನ್ಮದ ಪಾಪವೋ? ನಿಮ್ಮ ಈ ಕರಾಳ ಮುಖದ ಪರಿಚಯವಿರದ ನಾನು ನಿಮ್ಮನ್ನು ಮತ್ತೆ ಮನಸಾರೆ ಪ್ರೀತಿಸಿಬಿಟ್ಟೆ. ಅಯ್ಯೋ ಕರ್ಮವೇ ಎಂದು ಹಣೆ ಬಡಿದುಕೊಳ್ಳುತ್ತಾ ಗಂಟಲು ಅರಿಯುವಂತೆ ಕಿರುಚಿದಳು. ಇನ್ನು ಇವರ ಮುಂದೆ ಒಂದು ಕ್ಷಣವೂ ನಿಲ್ಲಲಾಗದು ಎನಿಸಿ ರೂಮಿನ ಕಡೆ ಹೊರಟಳು. ಎದುರು ಬಂದವನನ್ನು ತಳ್ಳಿಕೊಂಡು ಹೋಗಿ ಬಾಗಿಲು ಮುಚ್ಚಿದಳು. ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳನ್ನೆಲ್ಲ ಬ್ಯಾಗಿಗೆ ತುಂಬುತ್ತಿದ್ದಳು. ಎಲ್ಲಿಗೆ ಹೊರಟೆ? ನೀನು ಬಂದೆ ಎಂದು ಸಂಭ್ರಮ ಪಡಲು ತವರಿಗೆ ನಿನಗೆ ಅಲ್ಲಿಂದಲೇ ತಾನೇ ನಮಗೆ ಶುರುವಾಗಿದ್ದು. ಹೊಟ್ಟೆಯಲ್ಲಿ ಮಗು ಇಟ್ಕೊಂಡು ಎಷ್ಟು ದಿನ ಒಬ್ಬಳೇ ಇರ್ತೀಯ? ಸರಿ, ಒಬ್ಬಳೇ ಇದ್ದು ದಿನ ಕಳೆದು ಕೈಯಿಂದ ಬಂದ ನಿನ್ನ ಮಗು ನನ್ನ ತಂದೆ ಯಾರೆಂದು ಕೇಳಿದರೆ ಏನು ಹೇಳ್ತೀಯ? ಆ ಮಗುಗೆ ತಂದೆಯ ಪ್ರೀತಿ ಬೇಡವೇ? ನಿನಗೇನಾದರೂ ಹಾಗೆ ಮೇಲಕ್ಕೆ ಹೋದರೆ ಆ ಮಗು ಸಹ ನಿನ್ನಂತೆಯೇ ಎಲ್ಲರೂ ಇದ್ದು ಅನಾಥ ಎನಿಸಿಕೊಳ್ಳಬೇಕೆ? ನಿನ್ನ ಕೋಪಕ್ಕೆ ಆ ಮಗುಗೆ ಸಿಗಬೇಕಾದ ಅಪ್ಪ ಅಜ್ಜ ಅಜ್ಜಿಯ ಪ್ರೀತಿಯಿಂದ ಯಾಕೆ ವಂಚಿಸುತ್ತೀಯ? ಕೋಪ ದುಗುಡ ದುಮ್ಮಾನಗಳಿಗೆ ಕೂಡಿದ್ದ ಸಾರಿಕಾ ತನ್ನ ಒಳ ಮನಸ್ಸಿನ ಪ್ರಶ್ನೆಗೆ ಮೌನಿಯಾದಳು. ಕೋಪದ ಬುದ್ಧಿಗೆ ಕೈ ಕೊಡುವ ಮುನ್ನ ಯೋಚಿಸಬೇಕು ಎನಿಸಿತು. ತನ್ನ ಹೊಟ್ಟೆಯ ಮೇಲೆ ಕೈ ಇರಿಸಿದಳು. ಹೌದು, ಏನು ಅರಿಯದ ಈ ಕಂದಮ್ಮನಿಗೆ ನನ್ನಿಂದ ಯಾವ ತೊಂದರೆಯೂ ಆಗಬಾರದು. ನಾನೇನು ಅನಾಥೆಯಾಗಿದ್ದೆ. ತಂದೆ ತಾಯಿ ಸಿಕ್ಕರೂ ಅವರ ಪ್ರೀತಿಗೆ ಅರ್ಹಳಾಗಿರಲಿಲ್ಲ. ಆದರೆ ನನ್ನ ಪುಟ್ಟ ಕಂದಮ್ಮನಿಗೆ ಹಾಗೆ ಆಗಬಾರದು. ಅದರ ಅಪ್ಪ ಅಜ್ಜ ಅಜ್ಜಿಯ ಎಲ್ಲರ ಪ್ರೀತಿಯೂ ಸಿಗಬೇಕು. ನನ್ನ ಕೋಪ ತಾಪಕ್ಕೆ ನನ್ನ ಮಗು ಬಲಿಯಾಗುವುದು ಬೇಡ. ಕಷ್ಟಗಳೇನೇ ಇದ್ದರೂ ಅದು ನನಗೆ ಇರಲಿ ಎಂದು ಗಟ್ಟಿ ನಿರ್ಧಾರ ಮಾಡಿದಳಾದರೂ ಮನಸ್ಸಿಗೆ ಯಾಕೋ ಸರಿ ಎನಿಸಲಿಲ್ಲ. ಯಾವ ವ್ಯಕ್ತಿಯ ಮುಖ ನೋಡಲೇಬಾರದು ಎನಿಸುತ್ತದೆಯೋ ಅದೇ ವ್ಯಕ್ತಿಯ ಮನೆಯಲ್ಲಿ ಹೇಗಿರಲಿ, ಏನು ಮಾಡುವುದು? ನನಗೆ ನನ್ನವರು ಅಂತ ಮತ್ತೆ ಯಾರಿದ್ದಾರೆ? ನಾನು ಎಲ್ಲರಿಗೂ ಬೇಡವಾದವಳು ಎಂದಿತು ಮತ್ತೆ ಅದೇ ಒಳ ಮನಸ್ಸು. ಎಷ್ಟೇ ಬಾಗಿಲು ಬಡಿದರೂ ಆ ಕಡೆಯಿಂದ ಏನು ಉತ್ತರ ಬಾರದಿದ್ದಾಗ ಆದಿತ್ಯ ಹೆದರಿ ಬಾಗಿಲು ಹೊಡೆದ. ಸಾರಿಕಾ ಅತ್ತು ಅತ್ತು ನಿದ್ದೆಗೆ ಜಾರಿದಳು. ಅವಳ ಸ್ಥಿತಿ ಅರಿತವನು ಹತ್ತಿರಕ್ಕೆ ಹೋಗಿ, ನೀನು ಎಂತಹ ಶಿಕ್ಷೆ ಕೊಟ್ಟರೂ ಅನುಭವಿಸಲು ಸಿದ್ಧನಿದ್ದೇನೆ ಸಾರಿಕಾ ಎಂದು ಹಣೆಯ ಮೇಲೆ ಹರಡಿದ್ದ ಮುಂಗುರುಳನ್ನು ಸರಿಸಿದ. ಅವನ ಸ್ಪರ್ಶಕ್ಕೆ ಎಚ್ಚರಗೊಂಡ ಸಾರಿಕಾ ಅವನ ಕೈತಳ್ಳಿ ದೂರ ಹೋಗಿ ಎಂದು ಚೀರಿದಳು. ಗಾಬರಿಯಿಂದ ಎದ್ದು ನಿಂತನು. ನೋಡಿ, ಮತ್ತೆ ನಿಮ್ಮ ನೀಚ ಬುದ್ಧಿನ ನನ್ನ ಹತ್ತಿರ ತರಬೇಡಿ. ನಾನು ಇಲ್ಲಿರುವುದು ಕೇವಲ ನನ್ನ ಮಗುವಿಗೋಸ್ಕರ ಮಾತ್ರ. ನನ್ನ ಮಗುವಿನ ತಂದೆಯ ಪ್ರೀತಿ ಸಿಗಬೇಕು, ಅದಕ್ಕೆ ತಾಯಿಯಾಗಿ ಇರುತ್ತೇನೆ ಹೊರತು ನಿಮಗೆ ಹೆಂಡತಿಯಾಗಿಯೋ ಸ್ನೇಹಿತೆಯಾಗಿಯೋ ಅಲ್ಲ. ಕಣ್ಣು ಕೆಂಪಗಾಗಿದ್ದವು. ಅವಳು ಅಲ್ಲಿರಲು ಒಪ್ಪಿದ್ದೇ ಹೆಚ್ಚು ಎಂಬಂತೆ ಅವಳು ಹೇಳಿದ್ದಕ್ಕೆ ತಲೆಯಾಡಿಸಿದನು. ತಾನು ಅಲ್ಲಿದ್ದರೆ ಇನ್ನಷ್ಟು ಕಿರುಚಿ ಆಯಾಸ ಮಾಡಿಕೊಳ್ಳುತ್ತಾಳೆ ಎಂದು ವಿಶ್ರಮಿಸಲು ಹೇಳಿ ಹೊರಬಂದ. ಅಂದಿನಿಂದ ಮನೆಯಲ್ಲಿ ಬರೀ ಮೌನ. ಅವನ ಯಾವ ಮಾತಿಗೂ ಅವಳು ಪ್ರತಿಕ್ರಿಯಿಸುತ್ತಿರಲಿಲ್ಲ. ಒಮ್ಮೊಮ್ಮೆ ಮಾತನಾಡಿದರೆ ಮನಸ್ಸಿಗೆ ನಾಟುವಂತೆ ಏನಾದರೂ ಹೇಳುತ್ತಿದ್ದಳು. ಅಂತಹ ಮಾತನ್ನು ಸಹ ತಲೆ ಬಗ್ಗಿಸಿ ಕೇಳುತ್ತಿದ್ದನೇ ಹೊರತು ಎಂದೂ ಎದುರಾಡುತ್ತಿರಲಿಲ್ಲ. ಕೆಲವೊಂದು ಸಾರಿ ಸಾರಿಕಾ ಒಮ್ಮೆ ಅವನು ಹೇಳಿದ್ದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದಳು. ಅವಳೆಷ್ಟೇ ನೋಯಿಸಿದರೂ ತಾನು ಅವಳ ಮುಂದೆ ನಗು ನಗುತ್ತಾ ಮಾತನಾಡಿಸುತ್ತಿದ್ದನು. ಮೊದಲಿನಂತೆ ಮನೆಯ ಯಾವ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಿರಲಿಲ್ಲ, ಯಾವ ಕೆಲಸವನ್ನು ಮಾಡುತ್ತಿರಲಿಲ್ಲ. ಆದಿತ್ಯ ಎಲ್ಲವೂ ತನ್ನ ಎರಡು ಪುಟ್ಟ ಮಕ್ಕಳಿಗೆ ಮಾಡುತ್ತಿದ್ದೇನೆ ಎಂದು ಸಂತೋಷದಿಂದ ಮಾಡುತ್ತಿದ್ದನು. ಮೊದಲಿನಂತೆ ಅವಳ ಒಂದೇ ಒಂದು ಮಾತಿಗಾಗಿ ಅವನ ಹೃದಯ ಮಿಡಿಯುತ್ತಿತ್ತು. ಆದರೆ ಅದು ಆಗಲೇ ಇಲ್ಲ. ಒಂಬತ್ತು ತಿಂಗಳು ಮುಟ್ಟಿದರೂ ಅಂತಹ ದಿನ ಬರಲೇ ಇಲ್ಲ. ತನ್ನ ನೆನಪಿನಾಳದಿಂದ ಹೊರಬಂದ ಆದಿತ್ಯನ ಕಣ್ಣು ತುಂಬಿತ್ತು. ಕಣ್ಣೊರೆಸಿಕೊಂಡು, ಇನ್ನು ಕೆಲವು ದಿನಗಳಷ್ಟೇ ನಮ್ಮ ಮನೆಗೆ ಪುಟ್ಟ ಕಂದಮ್ಮ ಬರುತ್ತದೆ. ಸಾರಿಕಾ ಹಾಗೆ ಮುದ್ದಾಗಿ ಇರಬೇಕು. ಪುಟ್ಟ ಪುಟ್ಟ ಕಾಲು ಎಲ್ಲವೂ ನಮ್ಮ ಮನೆಯ ರೂಪವನ್ನು ಬದಲಿಸುತ್ತದೆ ಎಂದು ನಂಬಿದ್ದನು. ಯೋಚಿಸುತ್ತಾ ಕುಳಿತಿದ್ದವನಿಗೆ ಅವನ ತಾಯಿ ಸಾರಿಕಾಗೆ ಹೊಟ್ಟೆ ನೋವು ಎಂದು ಕರೆದಾಗ ಅವಳನ್ನು ಲಘು ಬಗೆಯಿಂದ ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಸಾರಿಕಾ ತುಂಬ ಹೆದರಿದ್ದಳು. ನೋವು ಹೆಚ್ಚಾಗಿತ್ತು. ಆದಿತ್ಯನಿಗೆ ತಂದೆ ತಾಯಿ ದೇವರನ್ನು ನೆನೆದು ಸೊಸೆಗೆ ನೋವು ಸಹಿಸುವ ಶಕ್ತಿ ಕೊಡು ಎಂದು ಪ್ರಾರ್ಥಿಸುತ್ತಿದ್ದರು. ಆದಿತ್ಯನಿಗೆ ಸಾರಿಕಾಳ ನರಳಾಟ ಕೇಳಿ ಎದೆ ಬಡಿತ ಹೆಚ್ಚಾಯಿತು. ತಂದೆ ತಾಯಿ ಬಳಿ ನಿಂತ ಆದಿತ್ಯ ಅಮ್ಮ ಎಂದ. ಅವನ ತಾಯಿಗೆ ಮಗ ಹೆದರುವುದು ತಿಳಿದು ಎಲ್ಲ ಒಳ್ಳೆಯದೇ ಆಗುತ್ತೆ, ದೇವರಿದ್ದಾನೆ ಎಂದು ಧೈರ್ಯ ತುಂಬಿದರು. ಡಾಕ್ಟರ್ ಅವರು ಹೊರಬಂದು ಆದಿತ್ಯನ ತಂದೆ ತಾಯಿಯ ಪರಿಚಯವಿರದ ಕಾರಣ ನೇರವಾಗಿ ಅವನಲ್ಲಿಯೇ ಮಾತಿಗಿಳಿದರು. ಸಾರಿಕಾ ತುಂಬ ಹೆದರಿದ್ದಾಳೆ, ನಮ್ಮ ಮಾತಿಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಆದಿತ್ಯ, ನೀವು ಅವಳ ಜೊತೆಗಿದ್ದರೆ ಅವಳಿಗೆ ಧೈರ್ಯ ಸಿಗಬಹುದು ಸೊ ಎಂದು ಅವನನ್ನು ಒಳಬರುವಂತೆ ಕರೆದರು. ಮೊದಲೇ ಹೆದರಿದ ಆದಿತ್ಯನಿಗೀಗ ಜೀವವೇ ಬಾಯಿಗೆ ಬಂದಂತಾಯಿತು. ಆದರೂ ಅವನ ತಾಯಿ ಧೈರ್ಯ ತುಂಬಿ ಒಳಗೆ ಕಳುಹಿಸಿದರು. ಒಳಗಡೆ ಸಾರಿಕಾಳ ನರಳಾಟ ಇನ್ನೂ ದೊಡ್ಡದಾಗಿ ಕೇಳಿಸುತ್ತಿತ್ತು. ಧೈರ್ಯ ತಂದುಕೊಂಡು ಅವಳ ಹತ್ತಿರಕ್ಕೆ ಹೋಗಿ ಅವಳ ಕೈ ಹಿಡಿದನು. ಹಣೆ ಮೇಲಿನ ಬೆವರು ಒರೆಸಿ, ಸಾರಿಕಾ ಪ್ಲೀಸ್, ಅವರು ಹೇಳಿದಾಗೆ ಮಾಡಮ್ಮ ಪ್ಲೀಸ್ ಎಂದನು. ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಅಮ್ಮ ಎಂದು ಕಿರುಚಿ ತಲೆಯನ್ನು ದಿಂಬಿನ ಮೇಲೆ ಬಿಟ್ಟಳು. ಕಣ್ಣು ನಿಧಾನಕ್ಕೆ ಮುಚ್ಚಿದಳು. ಆದರೆ ಆದಿತ್ಯನ ಕೈ ಬಿಟ್ಟಿರಲಿಲ್ಲ. ಅವನಿಗೆ ಕಣ್ಣು ತುಂಬಿತ್ತು, ಗಂಟಲು ಕಟ್ಟಿತ್ತು. ತನ್ನ ಕೈ ಹಿಡಿದುಕೊಂಡ ಅವಳ ಕೈಗೆ ಮುತ್ತಿಟ್ಟು ಅತ್ತು ಬಿಟ್ಟ. ಮಗು ಅಳುವ ಶಬ್ದಕ್ಕೆ ಎಚ್ಚೆತ್ತುಕೊಂಡ. ಹತ್ತಿರ ಹೋಗಿ ಮಗುವನ್ನು ನೋಡಲಾಗಲಿಲ್ಲ. ನರ್ಸ್ ಆಚೆ ಈಚೆ ಓಡಾಡುತ್ತಿದ್ದರು. ಡಾಕ್ಟರ್ ಆದಿತ್ಯನ ಬಳಿ ಬಂದು ಕಂಗ್ರ್ಯಾಚುಲೇಷನ್ಸ್, ಗಂಡು ಮಗು ಎಂದರು. ಅವನಿಗೆ ಎಲ್ಲಿಲ್ಲದ ಸಂತೋಷ ದುಪ್ಪಟ್ಟಾಗಿತ್ತು. ಡಾಕ್ಟರ್ಗೆ ಧನ್ಯವಾದ ತಿಳಿಸಿದ. ಸಾರಿಕಾ ಹಣೆಗೆ ಮುತ್ತಿಟ್ಟು ಅವಳನ್ನೇ ನೋಡುತ್ತಾ ಕುಳಿತ. ಅಷ್ಟು ಹತ್ತಿರದಲ್ಲಿ ಅವಳನ್ನು ನೋಡೋ ಭಾಗ್ಯ ಸಿಗುವುದು ಅಪರೂಪ. ಮತ್ತೆ ಸಿಗುವುದೋ ಇಲ್ಲವೋ ಎಂದುಕೊಂಡ. ನರ್ಸ್ ಒಬ್ಬರು ಬಂದು ನೀವಿನ್ನು ಹೊರಗೆ ಹೋಗಬಹುದು, ವಾರ್ಡ್ಗೆ ಶಿಫ್ಟ್ ಮಾಡಿದಾಗ ನಿಮಗೆ ತಿಳಿಸುತ್ತೇವೆ ಎಂದರು. ಮೆತ್ತಗೆ ಅವಳಿಂದ ಕೈ ಬಿಡಿಸಿಕೊಂಡ. ನಾವು ನನ್ನ ಮಗುವನ್ನು ನೋಡಬಹುದೇ ಎಂದ. ಈಗ ಹಾಗಲ್ಲ, ನಾವು ಹೇಳುತ್ತೇವೆ, ಅಲ್ಲಿಯವರೆಗೂ ವೆಯ್ಟ್ ಮಾಡಿ ಎಂದರು. ಸರಿ ಎಂದು ಹೊರಹೋದ. ಡಾಕ್ಟರ್ ಆಗಲೇ ಹೊರಗಡೆ ಇದ್ದ ತಂದೆ ತಾಯಿಯವರಿಗೆ ವಿಷಯ ತಿಳಿಸಿದರು. ಆದ್ದರಿಂದ ತಂದೆ ತಾಯಿಯರ ಮುಖದಲ್ಲಿ ಸಂತೋಷ ಕಂಡು ತಾನು ಸಹ ಸೇರಿಕೊಂಡ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.